ಏನ್ ರುದ್ರ, ಎಷ್ಟು ಸಲ ಹೇಳ್ಬೇಕು ನನಗೆ ಪಾದರಕ್ಷೆನ ಕೈಯಲ್ಲಿ ಹಿಡ್ಕೊಂಡು ಬರಬಾರ್ದು ಅಂತ? ಇಡೋ ಇಡೋ ಅದನ್ನಲ್ಲಿ. ಅಲ್ಲ, ನಿನಗೆ ಎಷ್ಟು ಸಲ ಹೇಳ್ತೀನಿ ರುದ್ರ, ಪಾದರಕ್ಷೆನೆಲ್ಲ ಕೈಯಲ್ಲಿ ಹಿಡ್ಕೊಂಡು ಬರಬೇಡ ಅಂತ. ಆದ್ರೂ ಮಾತು ಕೇಳಲ್ಲ.
ಯಾಕ್ರಿ ದಣಿ?
ರುದ್ರ, ನಿನ್ನನ್ನು ನಾವು ಈ ಮನೆ ಆಳುಮಗ ಅಂತ ಭಾವಿಸಿಲ್ವೋ, ಮೇಲಾಗಿ ನಮ್ಮ ಕುಟುಂಬದ ಒಬ್ಬ ಸದಸ್ಯ ಅಂತ ತಿಳ್ಕೊಂಡಿದ್ದೀವಿ. ನೀನು ಕೂಡ ಈ ಮನೆಯಲ್ಲಿ ಆಳು ಮಗನಾಗದೆ ಮನೆಯ ಮಗನ ಹಾಗೆಯೇ ನಡ್ಕೊಳ್ತಾ ಇದ್ದೀಯ. ಅಷ್ಟೇ ಅಲ್ಲದೆ ವಯಸ್ಸಲ್ಲಿ ನನಗೆ ಸರಿಸಮಾನವಾದ ಮನುಷ್ಯ ನೀನು. ಹೀಗಿರ್ಬೇಕಾದ್ರೆ ನೀನ್ ಮಾಡೋ ಇಂಥ ಕೀಳು ಕೆಲಸನ ಈ ನನ್ನ ಮನಸ್ಸು ಒಪ್ಪಲ್ಲ ರುದ್ರ.
ಯಾಕೆ ಒಪ್ಪಂಗಿಲ್ಲ ದಣಿ? ಎಷ್ಟಂದ್ರೂ ನಾನು ಆಳ ಮಗ, ನಾನು ಮಾಡ್ಬೇಕಾದ್ದೇ ಕೆಲಸ ಅದು.
ಏ ಮುಚ್ಚವೆ, ಆಳ ಮಗನಂತೆ ಆಳ ಮಗ ಹಾಗಂತ ತಿಳ್ಕೊಂಡಿರೋ ನೀನು, ನಾವು ತಿಳ್ಕೊಂಡಿರ್ಬೇಕಲ್ಲ ರುದ್ರ. ಈ ನನ್ನ ಮನಸ್ಸಲ್ಲಿ ನನ್ನ ಮನೆತನದ ಮೇಲೆ ಎಷ್ಟು ಗೌರವ, ಪ್ರೀತಿ, ವಿಶ್ವಾಸ, ಅಷ್ಟೇ ಪ್ರೀತಿ ವಿಶ್ವಾಸ ನಿನ್ನ ಹೃದಯದಲ್ಲಿಯೂ ಇದೆ ಅಂತ ಗೊತ್ತು ರುದ್ರ. ಹೀಗಿರುವಾಗ ನಿನ್ನನ್ನು ನಾವು ಆಳುಮಗ ಅಂತ ತಿಳ್ಕೊಂಡಿಲ್ಲ. ಮೇಲಾಗಿ ಈ ಮನೆತನದ ಮಾನವನ್ನು ಉಳಿಸುವ ಒಬ್ಬ ಮಾನವೀಯ ಮನುಷ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ.
ದಣೇರ, ನೀವಂತೂ ನನ್ನನ್ನು ಬಹಳನೇ ನಂಬಿದ್ದೀರಿ.
ನಂಬಬೇಕು ರುದ್ರ. ನಮ್ಮನ್ನ ನಂಬಿ ನಮ್ಮ ಜೊತೆ ನಾಲ್ಕು ಜನ ಇರ್ತಾರೆ ಅಂದ್ರೆ ನಾವು ಕೂಡ ಅವರನ್ನ ನಂಬಲೇಬೇಕಲ್ವೇನೋ? ಆ ನಂಬಿಕೆ ಜೀವನ ಅಂತ ದೊಡ್ಡವರು ಹೇಳಿದ ಮಾತ್ರ ನಿನ್ಗೆ ಗೊತ್ತಿಲ್ವಾ?
ಇಷ್ಟು ಸಾಕ್ರಿ ದಣೇರ. ಎಲ್ಲರೂ ನಗುನಗುತ್ತಾ ಸ್ವರ್ಗದಂಗ ಕಾಲ ಕಳೆದಂಗ ನಂಬಿಕೆಯಿಂದ ಬದುಕಿ ಹೋದ್ರ ಸಾಕು. ದಣೇರ, ಅವರು ಬಂದ್ರು.
ರುದ್ರಣ್ಣ, ಬೆಂಗಳೂರಿಂದ ಯಾವಾಗ ಬಂದೆ?
ನಿನ್ನೆ ರಾತ್ರಿನೇ ಬಂದೆಯವ. ನಮ್ಮ ಚಿಕ್ಕದಣಿ ಮಾಂತೇಶಪ್ಪನ ಬೆಂಗಳೂರಿನಾಗ ಬಿಟ್ಟು ಬರ್ಬೇಕಾದ್ರೆ ನನಗೆ ತುಂಬ ತ್ರಾಸಾಯ್ತು. ನಿಮ್ಮ ಬೆಂಗಳೂರಿನಾಗಿರೋ ನಿಮ್ಮ ತಂಗಿ ಆಮೇಲೆ ನನ್ಗೆ ಸಮಾಧಾನ ಮಾಡಿ ಅವರೇ ಕಳ್ಸ್ಕೊಟ್ರು.
ರುದ್ರಣ್ಣ, ಅವನಿನ್ನೂ ಚಿಕ್ಕವನಿದ್ದಾನೆ. ಹಣದವರನ್ನ ಬಿಟ್ಟಿರಬೇಕಾದ್ರೆ ಸ್ವಲ್ಪ ಸಮಯ ಬೇಕು. ಅವನು ಓದಿ ವಿದ್ಯಾವಂತನಾಗಬೇಕೆಂಬ ಆಸೆಯಿಂದ ತಾನೇ ಅಷ್ಟು ದೂರ ಬೆಂಗಳೂರಿಗೆ ಕಳಿಸ್ಕೊಟ್ಟಿದ್ದು.
ಹ್ಞೂ ದಣಿಯ ರಂಗ ಚಿಕ್ಕ ದಣಿನು ಸುತ್ತ 40 ಹಳ್ಳಿಗೆ ಹೆಸರು ಗಳಿಸ್ತಾನ್ರಿ. ನಿಮಗೂ ಕೂಡ ಇದ್ದವನೇ ಒಬ್ಬನೇ ಮಗ, ಗಂಡಾದ್ರೂ ಅವನೇ, ಹೆಣ್ಣಾದ್ರೂ ಅವನೇ, ಮುಂದೆ ಈ ಮನೆ ಯಜಮಾನ ಆಗೋನ್ ಕೂಡ ಅವನೇ.
ಹೌದು ರುದ್ರಣ್ಣ, ನನಗೇನು 10 ಮಕ್ಕಳಿಲ್ಲ, ಇರೋದು ಒಬ್ಬನೇ ಒಬ್ಬ ಮಗ. ಮುಂದೆ ಮಕ್ಕಳಾಗೋದಿಲ್ಲ ಅಂತ ಈಗಾಗಲೇ ಡಾಕ್ಟರ್ ಹೇಳಿಬಿಟ್ಟಿದ್ದಾರೆ. ಮಾಂತೇಶನ ಹಡಿಬೇಕಾದ್ರೆ ನಾನು ಪೂರ್ವಜನ್ಮದ ಪುಣ್ಯ ಮಾಡಿದ್ದೇನೆ. ಅದು ಅಲ್ಲದೆ 10 ಅಮಾವಾಸ್ಯೆ ಒಪ್ಪತ್ತು ಊಟ ಮಾಡಿ ಹರಕೆ ಹೊತ್ತ ಮಗನಪ್ಪ ಅವನು.
ಓ, ಅಮ್ಮವರು ತಾವೊಬ್ರೆ ಹರಕೆ ಹೊತ್ಕೊಂಡಿದ್ರು.
ಮತ್ತೆ ನೀವ್ ಹರಕೆ ಹೊತ್ತಿದ್ರೇನು?
ನಾನಲ್ಲ, ನಮ್ಮ ರುದ್ರ ಜಾತ್ರೆಯಲ್ಲಿ ಹರಕೆ ಹೊತ್ಕೊಂಡು ಕೈ ಸುಟ್ಕೊಂಡಿರೋ ವಿಷಯ ಅಮ್ಮವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ.
ರುದ್ರಣ್ಣ, ನಿನಗೆ ದೇವನನ್ನೇನು ದೇವ ಮಾನವನೆನ್ನಬೇಕು ನನಗೊಂದು ತಿಳಿತಿಲ್ಲ. ತನಗ ಮಕ್ಕಳಾಗದೇ ಇದ್ರು ಮತ್ತೊಬ್ಬರಿಗೆ ಮಕ್ಕಳಾಗ್ಲಿ ಎನ್ನುವ ಗುಣ ದೊಡ್ಡದಪ್ಪ. ಆದಷ್ಟು ಬೇಗ ನಿನಗೂ ಮಕ್ಕಳಾಗ್ಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಅವರ ದಣಿ ಮಾತ್ನಾಗ ವಿಷಯ ಹೇಳೋದನ್ನೇ ಮರ್ತ್ಬಿಟ್ಟೆ.
ಏನು ವಿಷಯ?
ಈಗ ನನ್ನ ಹೆಂಡತಿ.
ನಿನ್ನ ಹೆಂಡತಿ ಏನಾಯ್ತು ನಿನ್ನ ಹೆಂಡತಿಗೆ?
ನನ್ನ ಹೆಂಡತಿ ಗರ್ಭವತಿ, ಹೆರಿಗೆಗಂತ ತವರ ಮನೆಗೆ ಹೋಗ್ಯಾಳ. ನಾನು ಕೂಡ ಇವತ್ತೇ ಅವಳ ಮನೆಗೆ ಊರಿಗೆ ಹೊಂಟೇನ್ರಿ.
ಹಾ ಹಾ ಹಾ, ಹೋಗ್ತೀಯಾ ಹೋಗ್ತೀಯಾ, ಹೋಗದೆ ಇನ್ನೇನ್ ಮಾಡ್ತೀಯಾ? ಆ ಹೋಗೋದಕ್ಕೆ ನಿನ್ ದಣಿ ಅವಕಾಶ ಮಾಡ್ಕೊಡ್ಬೇಕಲ್ಲ.
ಯಾಕ್ರಿ ದಣಿ?
ಯಾಕ ಯಾಕ ಇಂಥ ಸಂತೋಷವಾದ ವಿಷಯನ ಇಷ್ಟು ತಡವಾಗಿ ಹೇಳ್ಬೇಕೇನೋ ನೀನು? ಆ ಮೊದಲು ಹೇಳಿದ್ದೆ ಹೋದಾಗಿದ್ರೆ ನನ್ನ ತಂಗಿಯವನ ಸೀಮಂತನ ನಾವಿಬ್ರು ಸೇರಿ ಅದ್ಧೂರಿಯಾಗಿ ಮಾಡಿಸ್ತಾ ಇದ್ವಿ.
ಹೇಳ್ಬೇಕಂತಾನೇ ಇದ್ದೆ, ಆದ್ರೆ ಯಾಕೋ ನಿಮ್ಮ ಮುಂದೆ ನಾಚಿಕೆ ಆಯ್ತು.
ನಾಚಿಕೆ ಅಂತೆ. ನೋಡ್ ರುದ್ರ, ಮೆಚ್ಚಿಕೊಳ್ಳುವಂತಹ ಮಾತಾಗಿದ್ರೆ ನಾಚಿಕೆ ಪಟ್ಕೋಬಾರ್ದು. ಅದೇ ಬಿಚ್ಚು ಮನಸ್ಸಿರುವವರ ಮುಂದೆ ಏನನ್ನೂ ಮುಚ್ಚಿಟ್ಕೋಬಾರ್ದು. ಸರಿ, ಆಗಿದಂತೂ ಆಗೋಯ್ತು. ಹೆರಿಗೆ ಆದ್ಮೇಲೆ ಹೆಂಡತಿ ಮಗನ ಕರ್ಕೊಂಡು ನೇರವಾಗಿ ನಮ್ಮ ಮನೆಗೆ ಬರಬೇಕು. ನಿನ್ನ ಮಗನಿಗೆ ಕತ್ತಲೆ ಚಿನ್ನದ ಸರ ಹಾಕಿ ನಾನು ಕಳಿಸ್ಕೊಡ್ತೇನೆ.
ರೀ ಯಜಮಾನ್ರಿ, ಅಂದ್ರೇನ್ರಿ ನಿಮ್ಮ ಮಾತು? ಗಂಡ ಮಗ ಹುಟ್ಟಿದ್ರೆ ಮಾತ್ರ ಚಿನ್ನದ ಸರ ಹಾಕ್ತೀರಾ? ನೋಡು ರುದ್ರಣ್ಣ, ನೀನೇನು ಯೋಚನೆ ಮಾಡ್ಬೇಡ. ಹೆಣ್ಣು ಮಗಳು ಹುಟ್ಟಿದ್ರೆ ಸೀದಾ ಮನೆ ಕರೆದುಕೊಂಡ್ ಬಾ, ಅವಳಿಗೆ ಬಂಗಾರದ ಸರವನ್ನ ನಾನೇ ಹಾಕ್ತೀನಿ.
ಇಲ್ಲ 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 ಇಲ್ಲ, ನಮ್ಮ ರುದ್ರನಿಗೆ ಗಂಡು ಮಗನೇ ಹುಟ್ಟೋದು.
ಎಲ್ಲ ಹೆಣ್ಣು ಮಗುನೇ ಹುಟ್ಟೋದು. ಹೆಣ್ಣು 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 ರೀ, ಹೆಣ್ಣು ಹೆಣ್ಣು ಹೆಣ್ಣು.
ಗಂಡು ಗಂಡು.
ಮೊದಲು ನನ್ನ ಹೆಂಡತಿ ಆರಾಮಾಗಿ ಹೆರಿಗೆ ಆಗ್ಲಿ, ಆಮೇಲೆ ಕರ್ಕೊಂಡು ಬರ್ತೀನಲ್ಲ, ಆವಾಗ ನೀವು ಏನೇನು ಹಾಕ್ತಿರೋ ಅದನ್ನು ಹಾಕ್ಬಿಡಿ.
ರುದ್ರಣ್ಣ, ಒಂದು ಗಂಡು ಒಂದು ಹೆಣ್ಣು, ಎರಡಲ್ಲ, ಒಂದು ಅವರಿಗೆ ಒಂದು ನನಗೆ.
ಮೊದಲು ನನ್ನ ಹೆಂಡತಿ ಊರಿಗೆ ಹೋಗ್ತೀನಿ. ಯಾಕೋ ಏನೋ ನನ್ನ ಗೌರವ ಬಾ ಬಾ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ.
ಹೌದಾ?
ನಾನು ಹೋಗಿ ಬರ್ತೀನಿ.
ನಿಧಾನಕ್ಕೆ ಹೊರಡುವ.
ರುದ್ರಣ್ಣ ಹುಷಾರು.
ನೋಡಿದ್ಯಾ ಮಹಾದೇವಿ, ನಮ್ಮ ರುದ್ರ ಮುತ್ತಿನಂತಹ ಮನುಷ್ಯ.
ಹೌದು ಹೌದು, ಅವನು ಮುತ್ತಿನಂತ ಮನುಷ್ಯ, ನೀವು ಬಂಗಾರದಂತ ಮನುಷ್ಯರು.
ಮತ್ತೆ ಅಮ್ಮವರು?
ಅದು ತಮಗೆ ತಿಳಿಬೇಕು.
ಮಹಾದೇವಿ, ನೀನಂತಿಂತ ಹೆಣ್ಣಲ್ಲ ಕಣೆ, ನನ್ನ ಪಾಲಿನ ಸೌಭಾಗ್ಯ ಲಕ್ಷ್ಮಿ.
ಮತ್ತೆ ಎಂತ ಹೆಣ್ಣು? ಹೌದೌದು, ನಾನು ನಿಮ್ಮ ಪಾಲಿಗೆ ಸೌಭಾಗ್ಯ ಲಕ್ಷ್ಮಿ, ನೀವು ನನ್ನ ಪಾಲಿನ ರಸಿಕ ರಾಜ.